ಮತಕ್ಷೇತ್ರದಲ್ಲಿ ಹಮ್ಮಿಕೊಂಡಂತ ಎಲ್ಲ ಒಂದು ಸ್ಥಳೀಯ ಸಂಸ್ಥೆಯ ಆಡಳಿತಾತ್ಮಕ ಅಹವಾಲು ಸ್ವೀಕಾರ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿದ್ದಂತ ಆತ್ಮೀಯರು, ಹಿರಿಯರು, ಸಹೋದರ ಸಮಾನರಾದಂತ ಇಂಡಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರು ಆದಂತ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ರೇ, ಇಂಡಿ ಅಸಿಸ್ಟೆಂಟ್ ಕಮಿಷನರ್ ಆದಂತ ಶ್ರೀ ಅಬಿದ್ ಅವರೇ, ತಾಲೂಕ್ ಪಂಚಾಯತಿ ಇಒ ಆದಂತ ಶ್ರೀ ನಂದೀಪ್ ರಾಠೋಡ್ ಅವರೇ, ಪುರಸಭೆ ಅಧ್ಯಕ್ಷರಾದಂತ ಲಿಂಬಾಜಿ ರಾಠೋಡ್ ಅವರೇ, ಇಂಡಿ ತಹಸೀಲ್ದಾರ್ ಅಂತ ವಿಜಯ್ ವಿಜಯ್ ಕುಮಾರ್ ಖಡಕ್ ಬಾವಿ ಅವರೇ, ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತ ಶ್ರೀ ಇಲಿಯಾಸ್ ಗೋರ್ಮಣಿ ಅವರೇ, ಪ್ರಶಾಂತ್ ಕಾಳೆ ಅವರೇ, ಭೀಮಣ್ಣ ಹಿರಿಯರಾದ ಭೀಮಣ್ಣ ಕೌಲಿ ಅವರೇ, ಜಾವೀದ್ ಮೊಮಿನ್ ಅವರೇ, ಶ್ರೀಮತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಹಿರೇಬೆನ್ನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀಮತಿ ಶೈಲಜಾ ಜಾಧವ್ ಅವರೇ, ಪತ್ರಿಕಾ ಮಾಧ್ಯಮದವರೇ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆ ಇವತ್ತು ಸುಮಾರು ಇಂಡಿ ಮತ್ತು ಕ್ಷೇತ್ರದಲ್ಲಿ ಬರುವಂತ ಮೂವತ್ತೆಂಟು ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರೇ ಹಾಗೂ ಆ, ಎಲ್ಲ ಸದಸ್ಯರೇ, ಇವತ್ತು ಈ ಆಡಳಿತಾತ್ಮಕ ಒಂದು ಅಹವಾಲು ಸ್ವೀಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ನನ್ನ ಮನಸ್ಸಲ್ಲಿ ಇತ್ತು, ನಾನು ಮೊಟ್ಟ ಮೊದಲೇ ಬಾರಿ ವಿಧಾನ ಪರಿಷತ್ ಸದಸ್ಯನಾದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕನಿಷ್ಠ ಒಂದು ವರ್ಷದಾಗ ಒಂದ್ಸರಿಯಾರೆ ನಮ್ಮ ಸದಸ್ಯರು ನಾವು ಭೇಟಿಯಾಗಿ ಅವರ ಸಮಸ್ಯೆಗಳನ್ನ ನಾವು ಅರಿತುಕೊಂಡು ಆ ಸಮಸ್ಯೆಗಳಿಗೆ ನಾವು ಇವತ್ತು ಸರ್ಕಾರ ಗಮನಕ್ಕೆ ತರುವುದಾಗಲಿ, ನಿಮ್ಮ ಧ್ವನಿಯಾಗಿ ಅಲ್ಲಿ ನಾವು ಇವತ್ತು ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡ್ಬೇಕಂತೇಳಿ ಆ ಉದ್ದೇಶದಿಂದ ಈಗಾಗಲೇ ಇಂಡಿಯಲ್ಲಿ ಕೂಡ ಹಿಂದೆ ಒಮ್ಮೊಮ್ಮೆ ಕಾರ್ಯಕ್ರಮ ಮಾಡಿದ್ವಿ. ಇಲ್ಲಿ ಎಲ್ಲರೂ ನೂತನ ಅಧ್ಯಕ್ಷರಾದಾಗ ಒಮ್ಮೆ ಎಲ್ಲ ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ. ಒಮ್ಮೆ ಸ್ಯಾನಿಟೈಸರ್ ಮಷಿನ್, ಕೊರೋನಾ ಸಂದರ್ಭದಲ್ಲಿ ಸ್ಯಾನಿಟೈಸರ್ ಮಷಿನ್ ಕೊಡೋದ್ರ ಮೂಲಕ ಅದು ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಕೂಡ ಒಮ್ಮೆ ಮಾಡಿದ್ವಿ. ಇಂಥವೆಲ್ಲ ಎರಡು ಜಿಲ್ಲೆ ಅಂದ್ರೆ ಬಿಜಾಪುರ, ಬಾಗಲಕೋಟೆ ಕೂಡ ಹದಿನೈದು ವಿಧಾನಸಭಾ ಮತಕ್ಷೇತ್ರ ಬರ್ತಾವ. ಇವು ಮೂರ್ ತಿಂಗಳ ಆರು ತಿಂಗಳಿಗೆ ಮಾಡ್ಲಿಕ್ಕೆ ಸಾಧ್ಯವಾಗುದಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಕನಿಷ್ಠ ಒಂದ್ ವರ್ಷಕ್ಕರೆ ಒಂದ್ಸರಿ ನಾವು ಮಾಡುವಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕೆ ಈಗಾಗಲೇ ಆಲ್ಮೋಸ್ಟ್ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಲ್ಲಿ ಎರಡು ಮತಕ್ಷೇತ್ರ ಉಳಿದಾವು. ಬಿಜಾಪುರದಾಗ ಇವತ್ತು ಇಂಡಿ ಮುದ್ದೇಬಿಹಾಳ ಆದ್ರೆ ಎಲ್ಲ ಸಂಪೂರ್ಣ ಬಿಜಾಪುರ ಜಿಲ್ಲೆ ಎಂಟು ಮತಕ್ಷೇತ್ರ ಇವತ್ತು ಮುಗ್ದಂಗ ಆಗ್ತದ. ಮತ್ತು ಇವತ್ತು ಈ ಆಡಳಿತಾತ್ಮಕ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಬಹಳಷ್ಟು ಜನ ತಾವು ಕೇಳ್ತೀರಿ ಎಂ ಎಲ್ ಸಿ ಅವ್ರಂದ್ರೆ ಅವ್ರ ಕಡೆ ಫಂಡ್ ಇರ್ತೈತಿ, ನಾವು ಅಹವಾಲ್ ಸ್ವೀಕಾರ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಗುಡಿಗೆ ದುಡ್ಡು ಕೊಟ್ಟಿದ್ವಿ, ನಾವು ಇದು ಆ ಅರ್ಜಿ ಕೊಟ್ಟಿದ್ವಿ, ನಮ್ಮ ಸಾಲಿಗೆ ಕೊಟ್ಟಿದ್ವಿ, ಅವ್ರ ಫಂಡ್ ಕೊಡ್ಲಿಲ್ಲ ಅಂತ ಹೇಳಿ. ಆದ್ರ ಸರಿ ಹೇಳ್ಬೇಕಂದ್ರೆ ಈ ಎರಡು ವರ್ಷದಾಗ ನಮ್ಗೆ ಯಾವ್ದು ಯಾವುದೇ ರೀತಿ ಅನುದಾನ ಬಂದಿಲ್ಲ. ಶಾಸಕರಿಗೆ ಅನುದಾನ ಬರ್ಬೇಕಾಗಿತ್ತು, ಬಂದಿಲ್ಲ. ಅದಕ್ಕ ಇದು ಬಹಳಷ್ಟು ಮಂದಿ ಎಂ ಎಲ್ ಸಿಗಳು ಅನಿಸ್ತಾರೆ, ಇನ್ನು ಹೋದ್ರೆ ಇನ್ನು ಇದು ಕೇಳ್ತಾರಪ್ಪ, ಅನುದಾನ ಕೇಳ್ತಾರ ಅಂತ ಹೇಳಿ ಹೋಗೋದ್ ಬಿಡ್ತಾರೆ. ಅದಕ್ಕೆ ನಾ ಆಡಳಿತಾತ್ಮಕ ಅಂತ ಹೇಳಿ ನಿಮ್ ಸಮಸ್ಯೆಗಳು ಏನಿರ್ತಾವ, ಈ ಸ್ಥಳೀಯ ಸಮ ಸಮಸ್ಯೆಗಳಿರ್ತಾವ ಇಲ್ಲೇ ಲೋಕಲ್ ಒಳಗ ಕೆಲವೊಂದು ಆಡಳಿತಾತ್ಮಕ ದೃಷ್ಟಿಯಿಂದ ಇವತ್ತು ಡಿ ಸಿ ಅವ್ರ ಲೆವೆಲ್ದಾಗ ಇರ್ತಾವ, ಅವೆಲ್ಲ ನಿಮ್ ಶಾಸಕರ ಗಮನಕ್ಕೆ ತಂದ ಅವ್ರ ಒಂದು ನೇತೃತ್ವದಾಗ ಅವ್ರ ಮಾರ್ಗದರ್ಶನದಾಗ ನಾವು ಅದನ್ನ ಮುಂದೆ ಎಲ್ಲ ಸರ್ಕಾರ ಗಮನಕ್ಕೆ ತಂದ. ಯಾಕಂದ್ರೆ ಈಗ ಬರುವಂತ ಆ ಒಂಬತ್ತನೇ ತಾರೀಕಿಗೆ ಅಧಿವೇಶನ ಪ್ರಾರಂಭ ಆಗ್ತದೆ ಬೆಳಗಾವದಲ್ಲಿ. ಅಲ್ಲಿ ಯಾವುದೇ ತಮ್ಮ ಸಮಸ್ಯೆಗಳಿದ್ರೆ, ಇಂಡಿ ತಾಲೂಕಿನ ಸಮಸ್ಯೆಗಳು ಅಥವಾ ನಿಮ್ಮ ಲೋಕಲ್ ಬಾಡಿ ಸಮಸ್ಯೆಗಳಿದ್ರೆ ವಿಧಾನಸಭೆಯಲ್ಲಿ ಶಾಸಕರು ಅವ್ರು ಅದ್ರ ಬಗ್ಗೆ ಗಮನ ತರ್ತಾರೆ. ಇಲ್ಲಿ ವಿಧಾನ ಪರಿಷತ್ತಲ್ಲಿ ನಾನ್ ತರ್ಬೇಕಂತ ಉದ್ದೇಶದಿಂದ ಎರಡು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಹಂಗ ಹಾಕೊಂಡಿವಿ. ಮೊನ್ನೆ ಒಬ್ರು ಕೇಳಿದ್ರು ನನಗೆ, ಯಾರೋ ಒಬ್ರು, ಯಾಕ್ರಿ ಎಲ್ಲಾ ಕಡೆ ಮತ್ತೆ ಅಡ್ಡಾಡಕತ್ತೀರಿ, ಇಲೆಕ್ಷನ್ ಬಂದು ಎಲ್ಲಿ ನಿಮ್ಮ ಅಂತ ಹೇಳಿ. ಇಲ್ರಿ, ಇಲೆಕ್ಷನ್ ಇನ್ನ ಬಹಳ ದೂರ ಐತಿ ನಂದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಐತಿ, ನಾಲ್ಕು ವರ್ಷ ಐತಿ ಇಲೆಕ್ಷನ್ ಎಲ್ಲ ನನ್ಗೆ ವರ್ಷಕ್ಕೊಮ್ಮೆ. ಯಾಕಂದ್ರೆ ಒಂದು ಶಿರೋಳ ಅಂತ ಹೇಳಿ ಗ್ರಾಮ ಪಂಚಾಯತಿ ಐತಿ, ಮುಧೋಳ ಅಂತ, ಜಮಖಂಡಿ ಮುಧೋಳ ಅಂತ. ನಮ್ ಮೊದಲನೇ ಸರಿ ಎಂ ಎಲ್ ಸಿ ಆದಾಗ ಅವ್ರೊಂದ್ ಮಾತು ಹೇಳಿದ್ರು, ನೀವು ಆಗಾಗ ಆ ಎಂ ಎಲ್ ಸಿ ಆದ್ಮೇಲೆ ಕೆಲಸ ಮಾಡ್ತಿರ್ ಬಿಡ್ತಿರ್ ಗೊತ್ತಿಲ್ಲ, ಆದ್ರೆ ಆಗಾಗ ಬಂದು ನಮಗ್ ಭೇಟಿ ಕೊಡ್ತು ಬರ್ರಿ ಅಂತ ಹೇಳಿ. ಯಾಕಂದ್ರೆ ಮೊದಲು ಯಾರು ಎಂ ಎಲ್ ಸಿ ಅವ್ರು ಆಗ ಹೋಗ್ಯಾರ ಅವ್ರನ್ನ ನಾವು ಒಮ್ಮೆ ಮತ್ತೆ ಇಲೆಕ್ಷನ್ ಕೆ ನೋಡ್ತೀವಿ, ನಡುವೆ ಎದ್ದು ನೋಡುದಿಲ್ಲ ನಾವು, ನೀವು ಹಂಗ ಆಗ್ಬೇಡ್ರಿ ಅಂತ ಹೇಳಿ ನಮಗೊಂದು ಮಾರ್ಗದರ್ಶನ ಮಾಡಿದ್ರು ಅವ್ರು. ಶಿರೋಳ ಅಂದ್ರೆ ಎಲ್ಲಾ ಅಲ್ಲಿಗೆ ಶಿರೋಳ ಅಂದ್ರೆ ತಾವು ಕೇಳಿರ್ಬೇಕು, ಎಲ್ಲಾ ಹಸೆಟ್ಟಾದ ರೈತ ಸಂಘದವ್ರು, ನಮ್ಮ ಇವರು ಜಡದಾನಿ ಅಂತ ಹೇಳಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು. ಅಲ್ಲಿ ಅವರೆಲ್ಲ ಬಹಳ ಪ್ರಾಮಾಣಿಕರು. ಅಲ್ಲಿ ಹೆಂಗರು ಅಂದ್ರೆ ಗ್ರಾಮ ಪಂಚಾಯತಿ ನೋಡುವಂಗದ ಅದು. ಒಂದ್ ಎರಡ್ ಮೂರ್ ಸರಿ ವಿಸಿಟ್ ಮಾಡಿದೆ. ಅಲ್ಲಿ ಯಾರು ಒಂದ್ ರೂಪಾಯಿ ಕಪ್ ಒಂದ್ ಕಪ್ ಚಹಾ ಗ್ರಾಮ ಪಂಚಾಯತಿ ಕುಡಿತಿಲ್ಲ. ಯಾರು ಗೌರವಧನ ಇವತ್ತೆಲ್ಲ ಪಂಚಾಯತಿಗೆ ಬಿಡ್ತಾರ ಅವ್ರು ಏನೇ ಬಂದ್ರು. ಮತ್ತ ಅಲ್ಲಿ ಪಂಚಾಯತಿ ಮೆಂಬರ್ಗಳ ಕೆಲಸ ಏನಂದ್ರೆ ಸಿಟಿ ಹೊಡಿಯೋ ಕೆಲಸ ಅವ್ರ. ಸಿಟಿ ಹೊಡಿಯೋದಂದ್ರೆ ನೀವು ವಿಚಿತ್ರ ಅನ್ಸ್ಬೋದು. ಅಲ್ಲಿ ಅವ್ರು ಶೌಚಾಲಯ ಕಟ್ಟ್ಯಾರ, ಎರಡು ದೊಡ್ಡವ್ರಿಗೆ ದೊಡ್ಡವ್ರಿಗೆ ಸಣ್ಣ ಮಕ್ಕಳಿಗೆ ಬೇರೆ ಶೌಚಾಲಯ ಕಟ್ಟ್ಯಾರ. ಅದ್ರ ದಿನ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಕೆಲಸ ಏನಂದ್ರೆ ಸಂಜೆ ಮುಂದೆ ನಿಂತಲ್ಲಿ ಸಿಟಿ ಹೊಡೆದು ಯಾರೂ ಹೊರಗೆ ಶೌಚ ಹೊರಗೆ ಹೋಗ್ಬಾರ್ದು, ಎಲ್ಲಾರು ಅಲ್ಲಿ ಇದನ್ನ ಉಪಯೋಗ ಮಾಡ್ಬೇಕಂತ ಹೇಳಿ ಹೊರಗೆ ನಿಂತು ಪಾಳೆ ಮೇಲೆ ಸಿಟಿ ಹೊಡೆದು ಅವ್ರಿಗೆ ಅಲರ್ಟ್ ಮಾಡ್ತಾರೆ. ಇಂಥವ್ ಅನೇಕ ಕೆಲಸ ಮಾಡ್ತಾರ ಅವ್ರು. ನಾನು ನೋಡಿ ಬಂದೆ ಬಾಳ ಅಂದ್ರೆ ಅಲ್ಲಿ ದಿನ ಒಬ್ಬ ಪಂಚಾಯತಿ ಈಗ ಶೌಚಾಲಯ ತೊಳೆಯುವಂತವ್ರು ನಿಂತಾರ್ರಿ ಅವ್ರು.
ಅಂತಂದ್ ನನ್ ಭೇಟಿ ಮಾಡ್ಸಿದ್ರಿ. ನಮ್ ಮನ್ಯಾಗ ಏನ್ ಇನ್ನ ನಮ್ಮ ಮನ್ಯಾಗ ಸ್ವಲ್ಪ ಶೌಚಾಲಯ ಹೊಲಸಿರ್ತಾವ, ಅಷ್ಟು ಸ್ವಚ್ಛ ಇಟ್ಟಾರ ಅವ್ರು. ಅವಾರ್ಡು ತಗೊಂಡಾರ ಅವ್ರು ಗ್ರಾಮ ಪಂಚಾಯತಿ ಅವ್ರು. ಅಂತ ಕೆಲಸ ಅವ್ರು ಮಾಡಿದಂತವ್ರು ಅದಾರ. ಅಂತ ಗ್ರಾಮ ಪಂಚಾಯತ್, ಅದಕ್ಕೆ ಎಲ್ಲಾ ಗ್ರಾಮ ಪಂಚಾಯತಿ ಆ ರೀತಿ ಆಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಅವ್ರು ಎಲ್ಲೇ ಗ್ರಾಮ ಪಂಚಾಯತಿ ಕೆಲ್ಸಕ್ಕೆ ಬಂದ್ರಂದ್ರೆ ಬುತ್ತಿ ಕಟ್ಕೊಂಡ್ ಬರ್ತಾರ ಅವ್ರು, ತಮ್ಮ ಸ್ವಂತ ಖರ್ಚಲ್ಲಿ. ಬೆಂಗಳೂರಿಗೆ ಬರ್ಲಿ ಎಲ್ಲೇ ಬರ್ಲಿ, ಒಂದ್ ರೂಪಾಯಿ ಯಾವುದೇ ಸರ್ಕಾರದ ದುಡ್ಡು ತಗೊಳಾರ್ದೆ ಇವತ್ತು ಗ್ರಾಮ ಪಂಚಾಯತಿ ಸಾರ್ವಜನಿಕರಿಗೆ ಕೆಲಸ ಮಾಡುವಂತ ಒಂದು ಗ್ರಾಮ ಪಂಚಾಯತಿ ಅದು. ಸೊ ಅವ್ರು ಹೇಳಿದ್ರು ನನಗೆ, ನೀವು ಮುಂದೆ ಹಿಂದಕ್ಕೆ ನಾವು ಬಹಳಷ್ಟು ಮಂದಿಗೆ ಓಟ್ ಹಾಕಿವ್ರಿ, ಅವ್ರು ಯಾರೂ ನಮ್ಮ ಹತ್ರಕ್ಕೆ ವಾಪಸ್ ಬಂದಿಲ್ಲ, ನೀವು ಅದಕ್ಕೆ ನೀವು ಬರ್ಬೇಕಂದಾಗ ಅವತ್ತಿನಿಂದ ನಾ ತೀರ್ಮಾನ ಮಾಡಿದೆ, ಇಲ್ಲ ಪ್ರತಿ ವರ್ಷಕ್ಕಾದ್ರೆ ಒಂದ್ಸರಿ ನಾ ಎಲ್ಲಾ ಕಡೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನ ನಾವು ಅರ್ಥ ಮಾಡ್ಕೊಂಡು ಅದನ್ನ ನಾವು ಚರ್ಚೆ ಮಾಡ್ಬೇಕಂತ ಹೇಳಿ. ನಾನು ಎರಡ್ ಸಾವಿರದ ಹದಿನೆಂಟರಾಗ ಮೊಟ್ಟ ಮೊದಲಿಗೆ ಗ್ರಾಮ ಪಂಚಾಯತಿ ಬಗ್ಗೆ ಎಲ್ಲ ಯಾವ್ಯಾವ ರಾಜ್ಯದಲ್ಲಿ ಫಸ್ಟ್ ಮೊದಲೇ ಸರಿ ಆದಾಗ ನೋಡಿದೆ ನಾನು, ಯಾವ್ಯಾವ ರಾಜ್ಯದಾಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸೌಲಭ್ಯಗಳು ಏನೇನ್ ಅದಾವ, ಕರ್ನಾಟಕ, ಆಂಧ್ರ, ನಮ್ಮ ಕೇರಳ, ತಮಿಳುನಾಡು, ತೆಲಂಗಾಣ ಎಲ್ಲಾ ಕಡೆ ನೋಡಿದಾಗ ಇವತ್ತು ಅತಿ ಕಡಿಮೆ ಸೌಲಭ್ಯಗಳು ನಮ್ಮ ಲೋಕಲ್ ಬಾಡೀಸ್ ಎಲ್ಲ ಕಾರ್ಪೊರೇಷನ್ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಇವತ್ತ ಪಟ್ಟಣ ಪಂಚಾಯತಿ ಇರ್ಬೋದು, ಪುರಸಭೆ, ಎಲ್ಲರಿಗಿಂತ ಅತಿ ಕಡಿಮೆ ಸೌಲಭ್ಯಗಳು ಇರೋದು ಎಲ್ಲಾದ್ರೂ ಇದ್ರೆ ಅದು ಕರ್ನಾಟಕದ. ಅತಿ ಹೆಚ್ಚು ಸೌಲಭ್ಯಗಳು ಎಲ್ಲಾದ್ರೂ ಇದ್ರೆ ಅದು ಕೇರಳದಾಗ. ನಾನು ಕೇರಳ ಮಾದರಿ ಅಂತ ಹೇಳಿ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಕಲೆಕ್ಟ್ ಮಾಡಿ ಸದನದಲ್ಲಿ ಸುಮಾರು ಏಳು ಬಾರಿ ನಾನು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀನಿ. ಅದು ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ತಗೊಂಡು ಎರಡ್ ಸಾವಿರ ಹದಿನೆಂಟರಾಗ ಮೊಟ್ಟ ಮೊದಲಿಗೆ ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಾಗ ನಮ್ಮ ಕೃಷ್ಣ ಬೈ ಬೈರೇಗೌಡರು ಅವರು ನಮ್ಮ ಮಂತ್ರಿಗಳಿದ್ರು. ಅವಾಗ ಹೋಗಿ ಅವ್ರಿಗೆ ನಾನು ಫಸ್ಟ್ ಹೇಳಿದೆ, ಸರ್ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೊಡುವಂತ ಗೌರವಧನ ತಾವೇನ್ ಕೊಡ್ತಾ ಇದ್ರೆ ನಮ್ಮ ಸರ್ಕಾರದಿಂದ, ಇಲ್ಲಿ ಬರೀ ಐದ್ನೂರು ರೂಪಾಯಿ ಕೊಡಾಕತ್ತೀವಿ ನಾವು. ಐದ್ನೂರು ರೂಪಾಯಿ ಬೇರೆ ರಾಜ್ಯದಾಗ ಬಹಳ ಜಾಸ್ತಿ ಐತಿ, ನಮ್ಮಲ್ಲಿ ಐದ್ನೂರು ರೂಪಾಯಿ ಕೊಡಾಕತ್ತೀವಿ. ಐದ್ನೂರು ರೂಪಾಯಿ ಪ್ರತಿ ತಿಂಗಳಕ್ಕೆ ಐದ್ನೂರು ರೂಪಾಯಿ ಅವ್ರಿಗೆ ಇವತ್ತ ಮೊಬೈಲ್ ಕರೆನ್ಸಿ ಕೂಡ ಆಗುದಿಲ್ಲ. ಒಂದ್ ತಿಂಗಳಕ್ಕೆ ಐದ್ನೂರು ರೂಪಾಯಿ ಒಂದು ಮೊಬೈಲ್ ಕರೆನ್ಸಿ ಸುಧಾ ಬರುದಿಲ್ಲ. ಮತ್ತ ಅವ್ರ ಸರ್ಕಾರದ ಕೆಲಸ ಹೆಂಗ್ ಮಾಡ್ಬೇಕು ಅಂದಾಗ ಅವಾಗ ಅವ್ರಿಗೆ ಹೇಳಿದ್ ನಾನು. ಹೇಳಿದಾಗ ಅವರು ಅದನ್ನ ರಿವೈಸ್ ಮಾಡಿ ನಮ್ಮ ಸರ್ಕಾರಕ್ಕೆ ಅಷ್ಟು ನಾವು ಆ, ಇದು ಕೊಡಕ್ ಆಗುದಿಲ್ಲ, ಇಡೀ ರಾಜ್ಯಕ್ಕೆ ಕೊಡ್ಬೇಕಾಗ್ತದೆ, ಕೊಡಕ್ ಆಗುದಿಲ್ಲ ಅಂತ ಹೇಳಿ ಅವಾಗ ಅಧ್ಯಕ್ಷರಿಗೆ ಸಾವಿರ ಇದ್ದಿದ್ದು ಮೂರ್ ಸಾವಿರ ರೂಪಾಯಿ ಮಾಡಿದ್ರು, ಉಪಾಧ್ಯಕ್ಷರಿಗೆ ಆರ್ನೂರು ಇದ್ದಿದ್ದು ಎರಡ್ ಸಾವಿರ ಮಾಡಿದ್ರು, ಸದಸ್ಯರಿಗೆ ಐದ್ನೂರು ಇದ್ದಿದ್ದು ಸಾವಿರ ರೂಪಾಯಿ ಮಾಡಿದ್ರು. ಇದು ಯಾವಾಗ ಎರಡ್ ಸಾವಿರ ಹನ್ನೊಂದು ಹನ್ನೆರಡು ಎರಡ್ ಸಾವಿರ ಹದಿನೆಂಟರ ಅದು ಮೊಟ್ಟ ಮೊದಲಿಗೆ ನಾನು ಪ್ರಶ್ನೆ ಮಾಡಿದ್ದು. ಸೊ ತದಾದ ನಂತರ ಹಂಗೆ ಸುಮ್ ಬಿಡ್ಲಿಲ್ಲ ನಾನು. ಯಾಕಂದ್ರೆ ಅಟ್ಲೀಸ್ಟ್ ಗೌರವಧನ ಅಂದ್ರೆ ನಮ್ ಸದಸ್ಯರಿಗೆ ಒಂದು ಗೌರವ ಕೊಟ್ಟಂಗೆ ಇರ್ಬೇಕದು. ಐದ್ನೂರು ರೂಪಾಯಿ ಅಂದ್ರೆ ಎಲ್ಲಿ ಗೌರವ ಕಾಣುದಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಮಾಡಿದ. ಮುಂದೆ ಅದೇ ರೀತಿ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೊಂದು, ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡು, ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಹಿಂಗ್ ಹಿಂಗ ಸತತ ಅದು ಅದ್ರ ಬಗ್ಗೆ ಗೌರವಧನದ ಬಗ್ಗೆ ನಾನು ಸದನದಲ್ಲಿ ಪ್ರಸ್ತಾಪ ಮಾಡಿ ಅವಾಗ ನಮ್ಮ ಈಶ್ವರಪ್ಪನವ್ರ ಮಂತ್ರಿಗಳಿದ್ರು, ಅವಾಗ ಅವ್ರಿಗೆ ಚರ್ಚೆ ಮಾಡಿ ಅವ್ರಿಗೆ ನಾವು ಒಯ್ದು ತೋರಿಸಿದೆ, ಸರ್ ನೋಡ್ರಿ ಕೇರಳ ಮಾದರಿ, ಕೇರಳ ಮಾದರಿ ಅಂತ ಪ್ರಶ್ನೆ ಮಾಡಿದಾಗ ಅವ್ರು ನನ್ ಕರ್ದ್ ಕೇಳಿದ್ರು, ಕೇರಳ ಮಾದರಿ ಅಂತ ಹೇಳಾಕ್ತಿರಿ ಏನ್ ಅದು ಕೇರಳ ಮಾದರಿ ಏನ್ ಅಂತ ಹೇಳಿದಾಗ ಅವ್ರು ಸಾಯಂಕಾಲ ಮೀಟಿಂಗ್ ಕರೆದ್ರು ಅವ್ರು ನಮ್ಮೆಲ್ಲ.
ಸ್ಥಳೀಯ ಸಂಸ್ಥೆದಿಂದ ನಾವೇನ್ ಎಂ ಎಲ್ ಸಿಗಳ ಆರಿಸ್ಕೊಂಡಿದ್ವಿ, ಅವ್ರನ್ನಲ್ಲೇ ಒಂದು ಹೋಟೆಲ್ದಾಗ ಮೀಟಿಂಗ್ ಕರೆದು ಇವರು ಏನೋ ಕೇರಳ ಮಾದರಿ ಅಂತ ಹೇಳಕತ್ತಾರೆ, ಏನ್ ನೋಡ್ರಿ ಇದು ಅಂತ ಹೇಳಿದಾಗ ಅವ್ರನ್ನ ಹೇಳಿ ಸರ್ ಇದನ್ನ ಮಾಡಿಕೊಟ್ರೆ ಈ ರಾಜ್ಯದ ಜನತೆ ನಿಮಗೆ ಸರ್ ಇದು ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಗೆ ನೆನೆಸ್ತಾರ, ಯಾವತ್ತು ನೆನೆಸ್ತಾರೆ ಮಾಡ್ರಿ ಅಂತ ಹೇಳಿದಾಗ, ಯಾಕಂದ್ರೆ ಕೇರಳದಾಗ ನಮ್ಮ ಅಧ್ಯಕ್ಷರಿಗೆ ಸರ್ ಕೇರಳದಾಗಲ್ಲಿ ಅಲ್ಲಿ ಜಿಲ್ಲಾ ಪಂಚಾಯತಿ ಡಿಸ್ಟಿಕ್ ಪಂಚಾಯತ್ ಅಂತಾರ ಅವ್ರು, ನಾವೇನ್ ಜಡ್ ಪಿ ಅಂತೀವಿ ಅಲ್ಲಿ ಡಿಸ್ಟಿಕ್ ಪಂಚಾಯತ್ ಅಂತಾರ, ತಾಲೂಕ್ ಪಂಚಾಯತಿ ಬ್ಲಾಕ್ ಪಂಚಾಯತ್ ಅಂತಾರೆ. ಅಲ್ಲಿ ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹದಿಮೂರು ಸಾವಿರದ ಎರಡ್ನೂರು ರೂಪಾಯಿ ಸರ್ ಪ್ರತಿ ತಿಂಗಳು, ಉಪಾಧ್ಯಕ್ಷರಿಗೆ ಹತ್ತು ಸಾವಿರದ ಆರ್ನೂರು ರೂಪಾಯಿ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಎರಡ್ ಸಾವಿರ ಎಂಟು ಸಾವಿರದ ಎರಡ್ನೂರು, ಸದಸ್ಯರಿಗೆ ಏಳು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೇರಳದಾಗ. ಅಲ್ಲಿ ಜಡ್ ಪಿ ಅವರಿಗೆ ಹದಿನೈದು ಸಾವಿರ ಎಂಟು ಎಂಟುನೂರು, ಉಪಾಧ್ಯಕ್ಷ ಜಡ್ ಪಿ ಉಪಾಧ್ಯಕ್ಷರಿಗೆ ಹದಿಮೂರು ಸಾವಿರದ ಎರಡ್ನೂರು, ಮೆಂಬರ್ಸಿಗೆ ಎಂಟು ಸಾವಿರದ ಎಂಟುನೂರು. ಹಿಂಗ್ ಕಾರ್ಪೊರೇಷನ್ ಆಗಲಿ ಹಿಂಗ್ ಪ್ರತಿಯೊಂದಕ್ಕೂ ಆ ಅಲ್ಲಿ ಬಹಳ ಜಾಸ್ತಿ ಐತೆ. ಮುನ್ಸಿಪಾಲ್ಟಿ ಇರ್ಬೋದು, ಕಾರ್ಪೊರೇಷನ್, ಎಲ್ಲ ಸ್ಥಳೀಯ ಸಂಸ್ಥೆಗೆ ಕೇರಳದಲ್ಲಿ ಹೆಚ್ಚಿ ಅತಿ ಹೆಚ್ಚು ಸೌಲಭ್ಯಗಳು ಕೊಡ್ತಾರೆ. ಮತ್ತೆ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಈಗ ನಮ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಗೆ ಗೌರ್ಮೆಂಟ್ ಕಾರ್ ಕೊಡ್ತಾರೆ, ಕಾರ್ ಕೊಡ್ತಾರೆ. ಅದನ್ನ ಹೇಳಿ ನಮ್ಗೆ ನೀವು ಕಾರ್ ಕೊಡೋದು ಬೇಕಾಗಿಲ್ಲ ಸರ್, ನಮ್ ಸದಸ್ಯರಿಗೆಲ್ಲ ಜಿಲ್ಲಾಗ ಜಿಲ್ಲಾದಾಗ ಅಡ್ಡಾಡಕ್ ಉಚಿತ ಬಸ್ ಪಾಸ್ ಕೊಟ್ರೆ ಸಾಕು ಅಂತ ಹೇಳಿ ನಾನು ಮನವಿ ಮಾಡಿದೆ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಈ ಮುದ್ದೇಬೇಳದಿಂದ ಬಿಜಾಪುರ ಬರ್ಬೇಕಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಜಿಲ್ಲಾ ಪಂಚಾಯತಿಗೆ ಒಂದ್ ಲೀಟರ್ ಪೆಟ್ರೋಲ್ ಹೋಗಾಕ ಒಂದ್ ಲೀಟರ್, ಬರಾಕ್ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ತಾರೆ, ಇಲ್ಲೇ ಐದ್ನೂರು ರೂಪಾಯಿ ಹೋಗ್ತದೆ. ಅಲ್ಲಿ ಮಧ್ಯಾಹ್ನ ಒಂದ್ ಏನು ಊಟ ಮಾಡಿದ್ರೆ ಅದಕ್ಕೊಂದು ಐದ್ನೂರು ರೂಪಾಯಿ, ಸಾವಿರ ರೂಪಾಯಿ ಕೈಲೇ ಐದ್ನೂರು ರೂಪಾಯಿ ಹಾಕಿ ಬರ್ಬೇಕಾಗ್ತದೆ. ನೀವು ಕೊಡೋದು ಐದ್ನೂರು, ಮತ್ತ ಅವ್ರ ಕೈಯಲ್ಲೇ ಐದ್ನೂರು ರೂಪಾಯಿ ಹಾಕ್ಬೇಕಾಗ್ತದೆ. ಅದಕ್ಕೆ ಅವ್ರಿಗೆ ಉಚಿತ ಬಸ್ ಪಾಸ್ ಕೊಟ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ಅವ್ರಿಗೆ ನನ್ ಮನವಿ ಮಾಡಿದೆ. ಆಗ ಅವರು ಈಶ್ವರಪ್ಪನವರು ಇದು ನಮ್ಮ ಅಧ್ಯಕ್ಷರಿಗೆ ಮೂರ್ ಸಾವಿರ ರೂಪಾಯಿ ಇದ್ದಿದ್ದು ಆರ್ ಸಾವಿರ ರೂಪಾಯಿ ಮಾಡಿದ್ರು ಅವರು. ಯಾವಾಗ ಇದು ಎರಡ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಉಪಾಧ್ಯಕ್ಷರಿಗೆ ನಾಲ್ಕು ಸಾವಿರ, ಸದಸ್ಯರಿಗೆ ಸಾವಿರ ಏಳು ಕೃಷ್ಣ ಬೈರೇಗೌಡ ಸಾವಿರ ಮಾಡಿದ್ರೆ ಅದನ್ನ ಎರಡ್ ಸಾವಿರ ರೂಪಾಯಿ ಮಾಡಿದ್ರು. ಉಪಾಧ್ಯಕ್ಷ ಸದಸ್ಯ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎಲ್ಲರಿಗೂ ಎರಡ್ ಸಾವಿರ ರೂಪಾಯಿ ಮಾಡಿದ್ರು ಗೌರವಧನ. ಇದು ಸತತವಾಗಿ ನಾನು ಮಾಡಿದಂತ ಇದು ಹೋರಾಟದಿಂದ ಇವತ್ತು ಈ ಮಟ್ಟಕ್ಕೆ ಬಂತು. ಆದ್ರೆ ಕನಿಷ್ಠ ಪಕ್ಷ ಐದ್ ಸಾವಿರ ರೂಪಾಯಿ ಕೊಡ್ರಿ, ಐದ್ ಸಾವಿರ ರೂಪಾಯಿ ನಮ್ಮ ಸದಸ್ಯರಿಗೆ ಕೊಟ್ರೆ, ಯಾಕಂದ್ರೆ ಊರಾಗ ಏನಾಗಿರ್ತದಪ್ಪ ಅಂದ್ರೆ ಈ ಕೆಟಗರಿ ಬರ್ತಾವ. ಕೆಟಗರಿ ಬಂದ ಕೂಡಲೇ ಏನ್ ಮಾಡ್ತೀರಿ ನೀವು, ಯಾವ ಸೀಟ್ ಇರ್ಲಾರ್ದಕ್ಕೆ ಪಾಪ ಒಬ್ರು ಕೆಲಸ ಮಾಡ್ತಿರ್ತಾರೆ, ದಿನಕ್ಕೆ ಐನೂರು ರೂಪಾಯಿ ದುಡಿತಿರ್ತಾರ ಅವ್ರು. ದಿನಕ್ಕೆ ಐನೂರು ರೂಪಾಯಿ ಅಂದ್ರೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ. ನೀವೇನ್ ಮಾಡ್ತೀರಿ, ಅವ್ರು ಬಿಡಿಸ್ಕಂದ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂದಿರ್ಸ್ಬಿಡ್ತೀರಿ. ಅವ್ರ ಮೆಂಬರ್ ಆದ ಕೂಡಲೇ ಕೆಲ್ಸಕ್ಕೆ ಹೋಗೋದು ಸಮಸ್ಯೆ ಬಂದು ಬಿಡ್ತೈತೆ ಅವ್ರಿಗೆ. ಯಾಕಂದ್ರೆ ಮೆಂಬರ್ ಅಣ್ಣ ಅವ್ರಿಗೆ ಐದ್ ಹದಿನೈದು ಸಾವಿರ ರೂಪಾಯಿ ಬಿಡಿಸಿ ಐನೂರು ರೂಪಾಯಿ ತಂದು ಬಿಡ್ತೀರಿ. ಅದಕ್ಕೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಹತ್ತು ಐದು ಸಾವಿರ ರೂಪಾಯಿ ಕೊಟ್ಟರೆ ಅವ್ರಿಗೆ ಗೌರವ ಸಿಕ್ಕಂಗೆ ಆಗ್ತದೆ ಅಂತ ಹೇಳಿ ನಾನು ಅದ್ರ ಬಗ್ಗೆ ಸತತ ಅದಾದ ನಂತರ ಮುಂದೆ ಅದೇ ರೀತಿ ಹೋರಾಟ ಮಾಡ್ತಾ ಇದ್ದೀನಿ. ಆ ಕೇರಳ ಮಾದರಿ ಒಂದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಟ್ಲೀಸ್ಟ್ ಗೌರವಧನ ಸಿಗ್ಲಿ ಅಂತ ಹೇಳಿ ಮತ್ತು ಉಚಿತ ಬಸ್ ಪಾಸ್ ಮತ್ತು ಪೆನ್ಷನ್ ಬಗ್ಗೆನೂ ಚರ್ಚೆ ಮಾಡಿದ್ದೀನಿ ನಾನು. ಹಾಗೆ ನಾವೆಲ್ಲ ಎಂ ಎಲ್ ಎ ಅವರು, ಎಂ ಎಲ್ ಸಿ ಅವರು, ಎಂ ಪಿ ಅವರಿಗೆ ಏನಾಗ್ತೈತಿ, ನಾವು ಚುನಾಯಿತ ಪ್ರತಿನಿಧಿಗಳು, ಜನರಿಂದ ಆಯ್ಕೆ ಆದಂತವ್ರು, ನಮಗೇನು ಪೆನ್ಷನ್ ಕೊಡ್ತೀರಿ? ಇವತ್ತು ಸ್ಥಳೀಯ ಸಂಸ್ಥೆಯ ಸದಸ್ಯರು ಕೂಡ ಜನರಿಂದ ಆಯ್ಕೆ ಆದಂತವ್ರು, ಅವ್ರಿಗೂ ಕೂಡ ಪೆನ್ಷನ್ ಕೊಡ್ರಿ ಅಂತ ಹೇಳಿದೆ. ಬಟ್ ಅದು ಎಲ್ಲ ನಮ್ಮ ಸರ್ಕಾರದಿಂದ ಆರ್ಥಿಕ ಪರಿಸ್ಥಿತಿ ನಾವು ಕೊಡಕ್ ಆಗುದಿಲ್ಲ ಅಂತ ಹೇಳಿ ನಂಗೆ ಅದನ್ನೊಂದು ಉತ್ತರ ಕೊಟ್ಟಿದ್ರು. ಅದ್ರ ಜೊತೆಗೆ ಮತ್ತು ಈ ಟೋಲ್ ಟೋಲ್ ಇವತ್ತೆ ಬಹಳಷ್ಟು ಮಂದಿ ಇವತ್ತು ಇಂಡಿಯಿಂದ ಬಿಜಾಪುರಕ್ಕೆ, ಈ ಕಡೆ ಧೂಳ್ಪೇಟೆಯಿಂದ ಬಿಜಾಪುರಕ್ಕೆ ಹೋಗ್ಬೇಕಂದ್ರೆ ಟೋಲ್ ಕಟ್ಬೇಕಾಗ್ತದೆ. ಎರಡ್ ನೂರು ರೂಪಾಯಿ ಕಟ್ಬೇಕು, ಎರಡ್ ನೂರು ಆ ಕಡೆ ಮಾಲಿಂಗ್ಪುರ ಇದು ಸರ್ ಏನ್ ನಮ್ಮ ಕುಷ್ಟಗಿ ಇದು ಇಳಕಲ್ ಹುನಗುಂದಿಂದ ಬಾಗಲಕೋಟೆಗೆ ಬರ್ಬೇಕಂದ್ರೆ ಅವರು ಕಟ್ಟಬೇಕಾಗ್ತದ. ಅಟ್ಲೀಸ್ಟ್ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಆ ಜಿಲ್ಲಾದಾಗ ಟೋಲ್ ರಿಯಾಯಿತಿ ಮಾಡ್ರಿ ಅಂತ ಹೇಳಿ ಅದನ್ನು ಕೂಡ ಮಾಡಿದೆ. ಅದು ನಮ್ಮ ವ್ಯಾಪ್ತಿಗೆ ಬರುದಿಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಇದು ತೀರ್ಮಾನ ಆಗುತ್ತೆ ಅಂತ ಹೇಳಿ ಅದನ್ನು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಫಿಫ್ಟೀನ್ ಫೈನಾನ್ಸ್ ಮುಖ್ಯವಾದದ್ದು. ಅವಾಗ ಎರಡ್ ಸಾವಿರದ ಇವತ್ತು ಎರಡ್ ಸಾವಿರದ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಾಗ ಅವಾಗ ಜಲಜೀವನ್ ಮಿಷನ್ ಸ್ಟಾರ್ಟ್ ಆಗಿ ಜೆ ಜೆ ಎಂ ಸ್ಟಾರ್ಟ್ ಆದಾಗ ಆ ಸರ್ಕಾರದ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಈ ಜೆ ಜೆ ಎಂ ಗ್ರಾಮ ಪಂಚಾಯತಿ ಫಿಫ್ಟೀನ್ ಫೈನಾನ್ಸ್ ದುಡ್ಡದಿಂದ ten percent general, five percent S C S T ಇಂದ ತಗೋತಿದ್ರು ವಂತಿಕೆ ಅಮೌಂಟ್, ಮತ್ತು ಸರ್ಕಾರ ಜನರ ಕಡೆಯಿಂದ ತಗೋತಿದ್ರು. ಆಗ ಈ ಕೆಲವೊಂದು ಗ್ರಾಮ ಪಂಚಾಯತಿ ಒಳಗೆಲ್ಲ ಫಿಫ್ಟೀನ್ ಫೈನಾನ್ಸ್ ಅಮೌಂಟ್ ಈ ಜಲಜೀವನ್ ಮಿಷನ್ ತಗೊಳ್ಳೋದ್ರಿಂದ ಕರೆಂಟ್ ಬಿಲ್ ಕಟ್ಟಕ್ ದುಡ್ಡು ಇರ್ಲಿಲ್ಲ. ಎಲ್ಲಾ ದುಡ್ಡು ಎಲ್ಲ ಕರೆಂಟ್ ಕಟ್ ಮಾಡ್ಕೊಂಡು ಹೋಗಿದ್ರು. ಇಲ್ಲಿ ಸಿಂಧಿ ತಾಲೂಕಿನಾಗ ರಾಂಪುರ ಗ್ರಾಮ ಪಂಚಾಯತಿಗೆಲ್ಲ ಕರೆಂಟ್ ಕಟ್ ಮಾಡ್ಕೊಂಡಾಗ ಆ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಕಡೆ ಬಂದಿದ್ರು. ಸೊ ಅವಾಗ ಅದನ್ನ ನಾನು ಅವಾಗ ಈಶ್ವರಪ್ಪನವ್ರು ಇದ್ದಾಗ ಎಲ್ಲೋ ಒಂದು ಹುಡುಕಾಡೋದ್ರಾಗ ಉತ್ತರ ಪ್ರದೇಶದ ಒಂದು ಡಾಕ್ಯುಮೆಂಟ್ ಸಿಕ್ತು. ಉತ್ತರ ಪ್ರದೇಶದಾಗ ಅವಾಗ ಚುನಾವಣೆ ಇದ್ದು, ಎಂ ಎಲ್ ಎಲೆಕ್ಷನ್ ಬಂದಿದ್ದು, ಅಲ್ಲಿ ಹನ್ನೊಂದು ನೂರು ಕೋಟಿ ರೂಪಾಯಿ ಅವರು ಸರ್ಕಾರದಿಂದ ಕಟ್ಟಿದ್ರು ಜಲಜೀವನ್ ಮಿಷನ್. ಅವಾಗ ನಾನು ಒಂದು ಕಾಪಿ ಸಿಕ್ಕಿ ತಗೊಂಡೋಗಿ ಮತ್ತೆ ಅವ್ರು ಈಶ್ವರಪ್ಪನವರಿಗೆ ಎಲ್ಲರೂ ನಾವೆಲ್ಲ ಎಂ ಎಲ್ ಸಿ ಅವ್ರು ಹೋಗಿ ಭೇಟಿಯಾಗಿ, ಸರ್ ನೋಡ್ರಿ ಇಲ್ಲಿ ಬಿಜೆಪಿ ಸರ್ಕಾರ ಐತಿ, ಅಲ್ಲಿ ಬಿಜೆಪಿ ಸರ್ಕಾರ ಐತಿ, ಇಲ್ಲಿ ನೀವು ಫಿಫ್ಟೀನ್ ಫೈನಾನ್ಸ್ ನಾಗ ಇದೇನು ಜಲಜೀವನ್ ಮಿಷನ್ ದುಡ್ಡು ತೊಗೊಳಕತ್ರಿ, ಇದು ಅಲ್ಲಿ ಅಲ್ಲಿನೂ ನಿಮ್ ಸರ್ಕಾರ ಐತಿ, ಆದ್ರೆ ಹನ್ನೊಂದು ನೂರು ಕೋಟಿ ರೂಪಾಯಿ ಅವ್ರ ಸರ್ಕಾರದಿಂದ ಕಟ್ಟ್ಯಾರ ಅಂತ ಹೇಳಿ ಅದನ್ನ ಡಾಕ್ಯುಮೆಂಟ್ ಕೊಟ್ಟಾಗ ಅವಾಗ ಅದನ್ನ ಪರಿ- ಪರಿಶೀಲನೆ ಮಾಡಿ ಅವರ ಸಂಬಂಧಪಟ್ಟ ಅಧಿಕಾರಿಗಳು ಕರೆದ್ರು. ಅವ್ರು ಅವ್ರ ಮೀಟಿಂಗ್ ಕರೆದು ನೋಡ್ರಿ ಅಂದಾಗ ಹೌದು ಇದು ಕರೆಕ್ಟ್ ಐತೆ ಅಂದಾಗ ಅದನ್ನ ಅವತ್ತು ಫಿಫ್ಟೀನ್ ಫೈನಾನ್ಸ್ ದುಡ್ಡನ್ನ ವಾಪಸ್ ನಿಮ್ ಗ್ರಾಮ ಪಂಚಾಯತಿ ಕೊಟ್ರು. ಕೆಲವೊಂದೆಲ್ಲ ರಿವರ್ಸು ಮಾಡಿದ್ರು. ಅದು ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಅವಾಗ ಆಗಿದ್ದು ಅವ್ರಿಗೆ ಕೇಳಿ ಮಾಡಿದ್ವಿ. ಅವಾಗ ಇಲ್ಲಾಂದ್ರೆ ಫಿಫ್ಟೀನ್ ಫೈನಾನ್ಸ್ ಇದು ರೆಗ್ಯುಲರ್ ಹಂಗೆ ಉಳಿದ್ ಬಿಡ್ತಿತ್ತು. ಮುಂದೆ ಕಂಟಿನ್ಯೂ ದುಡ್ಡು ತಗೋತ ಹೋದ್ರೆ ಗ್ರಾಮ ಪಂಚಾಯತಿ ಒಳಗ ನಿಮ್ ಸಣ್ಣ ಸಣ್ಣ ಇವತ್ತು ಬಲ್ಬ್ ಹಾಕಕ್ ರೊಕ್ಕ ಇರ್ತಿದ್ದಿಲ್ಲ, ಅಥವಾ ಗಟರು ಡ್ರೈನೇಜ್ ಏನ ಮಾಡ್ಬೇಕಂದ್ರ ಎಲ್ಲಾ ದುಡ್ಡು ಫಿಫ್ಟೀನ್ ಫೈನಾನ್ಸ್ ಹೋಗ್ತಿತ್ತು. ಕೆಲವೊಂದು ತಗೊಂಡಿದ್ದ ದುಡ್ಡು ವಾಪಸ್ ರಿವರ್ಸ್ ಮಾಡಿದ್ದಾರೆ. ಕೆಲವೆಲ್ಲ ಗ್ರಾಮ ಪಂಚಾಯತಿ ಬಂದಿರ್ಬೇಕು ಫಿಫ್ಟೀನ್ ಫೈನಾನ್ಸ್ ಅಂತ. ಸೊ ಇದೆಲ್ಲ ಈಶ್ವರಪ್ಪನವ್ರಿಗೆ ಮನವಿ ಮಾಡಿದಾಗ ಅವ್ರು ನಮ್ಮ ಮನವಿಗೆ ಸ್ಪಂದನ ಮಾಡಿ ಮಾಡಿಕೊಟ್ಟಂತ ಕೆಲಸಗಳು. ಅದ್ರ ಜೊತೆಗೆ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಾಗ ಒಟ್ಟ ಮೂರು ವರ್ಷ ನಮ್ಮ ಎಲ್ಲೂ ಗ್ರಾಮ ಪಂಚಾಯತಿಗೆ ಮನೆಗಳು ಬಂದಿರ್ಲಿಲ್ಲ. ಅವಾಗ ವಸತಿ ಸಚಿವರು ಸೋಮಣ್ಣವ್ರು ಇದ್ರು. ಅವಾಗ ಹೋಗಿ ಅವ್ರು ಪ್ರಶ್ನೆ ಮಾಡಿದೆ ನಾನು. ಮಾಡಿದಾಗ ಮಾಡಿದ ಅವ್ರು ಹೇಳಿದ್ರು, ಸರ್ ಮೂರು ವರ್ಷದಿಂದ ಯಾವುದೇ ರೀತಿ ನಮ್ಮ ಸದಸ್ಯರಿಗೆ ಗ್ರಾಮ ಪಂಚಾಯತಿ ಮನೆಗಳು ಬಂದಿಲ್ಲ, ನೀವು ಮನೆ ಕೊಟ್ರೆ ಅನುಕೂಲ ಆಗ್ತದ ಅಂತ ಹೇಳಿ ಅವ್ರು ವಿನಂತಿ ಮಾಡಿದಾಗ ಆಗ ಎ ಬಿ ಸಿ ಅಂತೇಳಿ ಮೂರು ವರ್ಗ ಮಾಡಿದ್ರು ಅವ್ರು. ಇಪ್ಪತ್ತೈದಕ್ಕಿಂತ ಹೆಚ್ಚಿರುವಂತಹ ಗ್ರಾಮ ಪಂಚಾಯತಿಗೆ ಸದಸ್ಯರಿರುವಂತಹ ಗ್ರಾಮ ಪಂಚಾಯತಿಗೆ ಐವತ್ ಮನೆ ಕೊಟ್ರು.
ಹದಿನೈದರಿಂದ ಇಪ್ಪತ್ತೈದು ಇದ್ದವರಿಗೆ ನಲವತ್ತು ಮನೆ, ಹದಿನೈದಕ್ಕಿಂತ ಕಡಿಮೆ ಇರುವಂತಹ ಸದಸ್ಯರಿಗೆ ಮೂವತ್ತು ಮನೆ ಎ ಬಿ ಸಿ ವರ್ಗ ಮಾಡಿ ಆಗ ಇವಾಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಮನೆಗಳನ್ನು ವಸತಿ ಇದರಲ್ಲಿ ಮನೆಯನ್ನು ಕೂಡ ಕೊಟ್ಟಿದ್ದು. ಅವಾಗ ಕೂಡ ನಾನು ಪ್ರಶ್ನೆ ಮಾಡಿ ಅವ್ರಿಗೆ ವಿನಂತಿ ಮಾಡಿದಾಗ ಬಂದಂತವು. ಇದೇ ರೀತಿ ಸಾಕಷ್ಟು ಮತ್ತು ನಡು ಈ ಒಂದು ಮನೆಗಳು ಎಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಗ್ರಾಮ ಪಂಚಾಯತಿ ವಸತಿ ರಹಿತ ಪಟ್ಟಿ ನೇರವಾಗಿ ಅವರ ಫಲಾನುಭವಿಗಳಿಗೆ ಇಂಡಿ ತಾಲೂಕಿನ ಸುಮಾರು ಒಟ್ಟು ಎಲ್ಲ ಮೂವತ್ತೊಂಬತ್ತು ಮೂವತ್ತೆಂಟು ಗ್ರಾಮ ಪಂಚಾಯತಿ ಮನೆಗಳಿಗೆ ಇವತ್ತ ಜನರಲ್ ಒಳಗಿನ ಮೂವತ್ ನಲವತ್ ಮೂರು ಸಾವಿರದ ಏಳ್ನೂರ ಐವತ್ತು ಮತ್ತು ಎಸ್ ಸಿ ಎಸ್ ಟಿ ಅಂದ್ರೆ ಮೂವತ್ ಸಾವಿರ ನೇರವಾಗಿ ಆ ಫಲಾನುಭವಿಗಳು ಕೊಡ್ಬೇಕಂತೇಳಿ ಇದು ಇಪ್ಪತ್ತ್ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಅವರಿಗೆ ಲೆಟರ್ ಕೊಟ್ಟಾಗ ಕೂಡ ನಾವು ಮಾಡುವಂತ ಕೆಲಸ ಮಾಡಿದ್ದೆ. ಸೊ ಇದೇ ರೀತಿ ಅನೇಕ ಕೆಲಸಗಳನ್ನ ಇವತ್ತ ನಮ್ಮ ಒಂದು ಶಾಸಕರ ಮಾರ್ಗದರ್ಶನದಾಗ, ಆ ಕ್ಷೇತ್ರದ ಶಾಸಕರನ್ನ ಮಾರ್ಗದರ್ಶನದಾಗ ಅವರು ಆ ಒಂದು ಸಲಹೆ ಸೂಚನೆ ಮೇರೆಗೆ ಕೆಲಸ ಮಾಡ್ತಾ ಬಂದಿದ್ದೀನಿ. ಮತ್ತು ಬರುವ ದಿನಮಾನಗಳಲ್ಲಿ ಇನ್ನೂ ನನ್ನ ಕಡೆ ಏನ್ ಸಾಧ್ಯ ಆಗ್ತದೋ ಎಲ್ಲಾ ಸ್ಥಳೀಯ ಸಂಸ್ಥೆಯ ಸದಸ್ಯರ ಒಂದು ಸಮಸ್ಯೆಗಳನ್ನು ಇವತ್ತು ವಿಧಾನಸಭೆಯಲ್ಲಿ ಶಾಸಕರು ಮತ್ತು ಅವ್ರ ಜೊತೆ ಕೂಡಿ ನಾವು ವಿಧಾನ ಪರಿಷತ್ತಲ್ಲಿ ತಮ್ಮ ಸಮಸ್ಯೆಗಳನ್ನು ಧ್ವನಿಯಾಗಿ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿ, ಮತ್ತು ಅದೇ ರೀತಿ ವಂದೇ ಭಾರತ್ ರೈಲ್ ಕೂಡ ಇವತ್ತು ನಮ್ಮ ಬಿಜಾಪುರ ಬಹಳ ಅವಶ್ಯಕವಾಗುತ್ತೆ. ಯಾಕಂದ್ರೆ ಇಲ್ಲಿ ನಮ್ಮ ರೈತರು ಆ ಮುಂಬೈ ಇರ್ಬೇಕು, ಬೆಂಗಳೂರು ಇವೆಲ್ಲ ಬಹಳಷ್ಟು ಹಾರ್ಟಿಕಲ್ಚರ್ ಕ್ರಾಪ್ಸ್ ಅನ್ನು ಬೆಳಿತೀವಿ ನಾವು, ಲಿಂಬೆ, ದ್ರಾಕ್ಷಿ, ದಾಳಿಂಬೆ ಇವೆಲ್ಲ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ಮುಂಬೈಯಿಂದ ಸೊಲಾಪುರವರೆಗೆ ವಂದೇ ಭಾರತ್ ರೈಲ್ ಬರ್ತದೆ, ಅಲ್ಲಿ ಮುಂದೆ ಬಿಜಾಪುರವರೆಗೆ ವಿಸ್ತರಣೆ ಮಾಡಬೇಕು. ಈ ಕಡೆ ಬೆಂಗಳೂರಿಂದ ಬಿಜಾಪುರಕ್ಕೆ ಒಂದು ವಂದೇ ಭಾರತ್ ರೈಲ ಪ್ರಾರಂಭ ಮಾಡ್ಬೇಕಂತ ಹೇಳಿ ರೈಲ್ವೆ ಮಂತ್ರಿಗಳಿಗೆ, ಪ್ರಧಾನ ಮಂತ್ರಿಗಳಿಗೆಲ್ಲ ಪತ್ರ ಬರೆದಾಗ ಅವ್ರು ವಾಪಸ್ ನಂಗೆ ಉತ್ತರ ಕೊಡಕ್ ಕೊಟ್ರು, ಎಲ್ಲ ನಾವು ಬಿಜಾಪುರಕ್ಕೆ ಟ್ರೈನ್ ಮಾಡಕ್ ಆಗುದಿಲ್ಲ ಅಂತ ಹೇಳಿ ಅವ್ರ ಪತ್ರ ಕೂಡ ಬಂದಿದೆ. ಮತ್ತೆ ನಾವು ಶಾಸಕರು ಎಲ್ಲ ನಮ್ಮ ಈಗ ಸಚಿವರು, ರೈಲ್ವೆ ಸಚಿವರು ಸೋಮಣ್ಣ ಅವರಾಗ್ಯಾರ, ಅದಕ್ಕೆಲ್ಲರೂ ಒಂದು ನಮ್ಮ ಶಾಸಕರು ಸೇರಿ ಒಟ್ಟರು ಹೋಗಿ ಅವ್ರಿಗೊಂದು ಮನವಿ ಮಾಡಿ ವಂದೇ ಭಾರತ್ ರೈಲನ್ನ ನಮ್ಮ ಬಿಜಾಪುರ ಜಿಲ್ಲೆಗೆ ಪ್ರಾರಂಭ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಮನವಿ ಮಾಡುವಂತ ಒಂದು ಕೆಲಸ ನಾನು ಮಾಡ್ತೇನೆ. ಅದ್ರ ಜೊತೆಗೆ ಬಹಳಷ್ಟು ಜನ ತಾವು ಅಹವಾಲು ಕೊಡೋರು ಇವತ್ತ ಬರ್ಕೊಂಡ್ ಬಂದಿರ್ತೀರಿ ನೀವು, ನಮ್ ಗುಡಿ ಒಂದ್ ಐದ್ ಲಕ್ಷ ಕೊಡ್ರಿ, ಹತ್ತು ಲಕ್ಷ ಕೊಡ್ರಿ, ಬಹಳಷ್ಟು ಮಂದಿ ಕೊಟ್ಟಿರಿ. ಆದ್ರೆ ನನಗೆ ಎರಡು ವರ್ಷದಿಂದ ಯಾವುದೇ ರೀತಿ ಅನುದಾನ ಬರದ ಕಾರಣ ಅದಕ್ಕೆ ಆಡಳಿತಾತ್ಮಕ ಅಂತ ಹೇಳಿ ಮಾಡ್ತೀವಿ. ತಮ್ಮ ಏನಾದ್ರು ಅಹವಾಲುಗಳಿದ್ರ ಲಿಖಿತ ಲಿಖಿತವಾಗಿ ಓರಲ್ ನೀವು ಹೇಳಿದ್ರೆ ಅಂದ್ರೆ ನಾವು ಮರ್ತು ಬಿಡ್ತೀವಿ ಒಮ್ಮೆ. ಅದಕ್ಕೆ ಲಿಖಿತ ಬರುತ್ತೆ, ತಮ್ಮ ಫೋನ್ ನಂಬರ್ ತಾವು ಬರೆದು ಕೊಟ್ರೆ ಅದನ್ನ ಆಮೇಲೆ ಒಂದು ವಾಟ್ಸ್ಆಪ್ ನಂಬರ್ ಕೂಡ ನಾವು ಕೊಡ್ತೀವಿ ನಮ್ಮ ಪಿ ಎನ್. ಕೆಲವರು ಫೋನ್ ಮಾಡ್ತೀರಿ, ನೀವು ಎತ್ತಿಲ್ಲ, ನಾವು ಫೋನಿಗೆ ಸ್ಪಂದನೆ ಮಾಡಿಲ್ಲ, ಅದು ಮಾಡಿಲ್ಲ. ಯಾಕಂದ್ರೆ ಹದಿನೈದು ಕ್ಷೇತ್ರ ಬರ್ತಾವ ನಮ್ಗೆ, ಒಂದೇ ಕ್ಷೇತ್ರ ಬರುದಿಲ್ಲ. ಬಿಜಾಪುರ, ಬಾಗಲಕೋಟೆ, ಬಿಜಾಪುರದಾಗ ಎಂಟು ಕ್ಷೇತ್ರ, ಬಾಗಲಕೋಟದಾಗ ಹದಿನೈದು ಕ್ಷೇತ್ರ, ಏಳು ಕ್ಷೇತ್ರ, ಎರಡು ಸೇರಿ ಹದಿನೈದು. ಸೊ ಎಲ್ಲಾರು ಫೋನ್ ಎತ್ತಲಿಕ್ಕೆ ಆಗ್ಲಿಕ್ಕಿಲ್ಲ. ಅದಕ್ಕೆ ಒಂದು ವಾಟ್ಸ್ಆಪ್ ನಿಮ್ ಸಮಸ್ಯೆಗಳನ್ನ ನಮ್ಗೆ ಕೊಟ್ರೆ ನಾವು ಶಾಸಕರ ಜೋಡಿ ಚರ್ಚೆ ಮಾಡಿ ತಮ್ಮ ಸಂಬಂಧಪಟ್ಟ ಸಮಸ್ಯೆಗಳನ್ನ ಅವರು ನಾವು ಸೇರಿ ಡಿ ಸಿ ಅವ್ರ ಲೆವೆಲ್ದಾಗ ಇದ್ರೆ ಡಿ ಸಿ ಅವ್ರ ಲೆವೆಲ್ದಾಗ ಮತ್ತು ನಾವು ಸರ್ಕಾರ ಮಂತ್ರಿಗಳ ಲೆವೆಲ್ದಾಗ ಅಥವಾ ಸರ್ಕಾರ ಮಟ್ಟದಾಗ ಇದ್ರ ಒಂದ್ ಮಾಡಿ ವಾಪಸ್ ಪತ್ರ ನಿಮ್ಗೆ ಬರೆಯುವಂತ ಕೆಲಸ ನಾವು ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಿಮ್ ಕೆಲಸಗಳನ್ನು ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಅದ್ರ ಜೊತೆಗೆ ವರ್ಷಕ್ಕೆ ಒಮ್ಮೆ ಆದ್ರೂ ಈ ರೀತಿ ನಾವು ಕಾರ್ಯಕ್ರಮ ಮಾಡಿ ತಮ್ಮ ಸಮಸ್ಯೆಗಳನ್ನ ಅಹವಾಲು ಸ್ವೀಕಾರ ಮಾಡಿ ಆ ಅದರ ಪರಿಹಾರ ಕೊಟ್ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಮತ್ತು ಇವತ್ತು ನಾನೇನು ಇವತ್ತು ಎರಡನೇ ಬಾರಿ ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ, ಶಾಸಕರ ಆಶೀರ್ವಾದ, ಅವ್ರ ಪಾತ್ರ ಬಹಳ ದೊಡ್ಡದು. ಯಾಕಂದ್ರೆ ನಾನು ಟಿಕೆಟ್ ಸಿಗುವಲ್ಲಿ ಮೂಲ ಮೂಲತಃ ಅವರೇ ನನಗ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ ಎಂ ಎಲ್ ಸಿ ಟಿಕೆಟ್ ಇಲ್ಲದ್ರೆ ನಮ್ ನಾ ಇವತ್ತು ನಿಮ್ ಮುಂದೆ ನಿಂದಿರುವಂತ ಪ್ರಸಂಗ ಬರ್ತಿರ್ಲಿಲ್ಲ. ಇವತ್ತು ಅವರೇ ಅವರೇ ಹೇಳಿ ಅವರಿಗೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಆ ಹೇಳೋದ್ರ ಮೂಲಕ ಇವತ್ತು ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಟ್ಟಂತ ಎಲ್ಲ ಸ್ಥಳೀಯ ಸಂಸ್ಥೆ ಸದಸ್ಯರಿಗೆ ಮತ್ತು ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರಿಗೆ, ಇಡೀ ಮತಕ್ಷೇತ್ರ ಅಥವಾ ಇಂಡಿ ತಾಲೂಕು ಸಂಬಂಧಪಟ್ಟಂಗ ಏನೇ ಸಮಸ್ಯೆ ಇದೆ ಸರ್ಕಾರ ಮಟ್ಟದಲ್ಲಿ ಮುಗಿಸುವಂತ ಕೆಲಸ ಇದ್ರೆ ನೀವು ನೇರವಾಗಿ ನಮಗ್ ಪತ್ರ ನಮಗೊಂದು ಶಾಸಕರಿಗೆ ಬರೆದು ಕೊಟ್ರೆ ನಾವು ಮುಗಿಸುವಂತ ಕೆಲಸ ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದಂತ ಎಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.